Saujanya ಪ್ರಕರಣ ಮರು ತನಿಖೆಗೆ ಸಿಎಂ ಚಿಂತನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಸಚಿವ ಮಧು Bangarappaa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳಕ್ಕೆ ಎಲ್ಲರೂ ಹೋಗಿ ಗೊಂದಲ ಆಗಬಾರದು, ಏನೇ ತನಿಖೆಯಾದರೂ ಕೂಡ ಆದಷ್ಟು ಬೇಗ ಆ ತನಿಖೆ ಮುಗಿಬೇಕು, ತನಿಖೆ 10-15 ವರ್ಷ ಸಮಯ ಹಿಡಿದುಕೊಳ್ಬಾರ್ದು, ತನಿಖೆ ಬೇಗ ಮುಗಿದ್ರೆ ಅದಕ್ಕೆ ಒಂದು ಅರ್ಥ ಬರುತ್ತೆ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸಚಿವ ಮಧು Bangarappaa ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರು ತನಿಖೆಗೆ ಏನು ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟರು, ಅಂದ್ರೆ ಏನು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಸಚಿವ ಮಧು Bangarappaa ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ.
ನನಗನ್ಸುತ್ತೆ ಬರೀ BJPಯವರಲ್ಲ, ಈವನ್ ಜನತಾದಳದವರು ಕೂಡ ಇದನ್ನು ಪ್ರಜ್ವಲ್ ವಿಚಾರದಲ್ಲಿ ಯಾರು ತೊಂದರೆಯಲ್ಲಿ ಪಟ್ರಲ್ಲ, ಆ ಸಂತ್ರಸ್ತರು ಮನೆಗೆ ಹೋಗ್ಬಿಟ್ಟಿದ್ದಿದ್ರೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಬೇಷ್ ಅನ್ಬೋದಾಗಿತ್ತು. ಧರ್ಮಸ್ಥಳಕ್ಕೆ ಹೋಗ್ಬೇಕು, ಇವರು ಮಾಡಬೇಕು, ಇಲ್ಲ ಅಂತ ಹೇಳಿ ಹೇಳೋದಿಲ್ಲ, ಅದು ಕರ್ತವ್ಯ ನಮ್ಮದು, ಅವ್ರು ಮಾಡ್ಕೊಳ್ಳಿ, ಈ ದೇಶದೊಳಗೆ ಆ ಫ್ರೀಡಮ್ ಇದೆ. ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು. ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ, ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡ್ರಿ ಅಂಥೇಳಿ JDS ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗನ್ಸುತ್ತೆ ಬರೀ BJPಯವರಲ್ಲ, ಈವನ್ ಜನತಾದಳದವರು ಕೂಡ ಇದನ್ನು ಪ್ರಜ್ವಲ್ ವಿಚಾರದಲ್ಲಿ ಯಾರು ತೊಂದರೆಯಲ್ಲಿ ಪಟ್ರಲ್ಲ, ಆ ಸಂತ್ರಸ್ತರು ಮನೆಗೆ ಹೋಗ್ಬಿಟ್ಟಿದ್ದಿದ್ರೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಬೇಷ್ ಅನ್ಬೋದಾಗಿತ್ತು. ಧರ್ಮಸ್ಥಳಕ್ಕೆ ಹೋಗ್ಬೇಕು, ಇವರು ಮಾಡಬೇಕು, ಇಲ್ಲ ಅಂತ ಹೇಳಿ ಹೇಳೋದಿಲ್ಲ, ಅದು ಕರ್ತವ್ಯ ನಮ್ಮದು, ಅವ್ರು ಮಾಡ್ಕೊಳ್ಳಿ, ಈ ದೇಶದೊಳಗೆ ಆ ಫ್ರೀಡಮ್ ಇದೆ. ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು. ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ, ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡ್ರಿ ಅಂಥೇಳಿ JDS ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗನ್ಸುತ್ತೆ.